ನಮನಗಳನ್ನು ಸಲ್ಲಿಸಿ ಅವರಿಗೆ ಎಲ್ಲ ಮಹಾಜನತೆಗೆ ಪ್ರವಾಹ ಪೀಡಿತ ಜನತೆ ಇರುವಂತಹ
ತುಂಬಾ ಸಂತೋಷ ಆಯ್ತು.
ಒಂದು ಕಾರ್ಯಕ್ರಮ ಇದು.
ಇಂಥ ಕಾರ್ಯಕ್ರಮಕ್ಕೆ ನೀವು ಬರ್ತೀರಂದ್ರೆ ನಿಮ್ಮ ಹೃದಯ ವೈಶಾಲ್ಯತೆ.
ನಿನ್ನೆ ತುಂಬಾ ಸಹಕಾರ ಮಾಡಿದ್ರು ಸರ್, ಎಲ್ಲ ಇಲಾಖೆ ಸರ್.
ವೇದಿಕೆಗೆ ಪ್ರವಾಹ ಪರಿಹಾರ ಗೋಕಾಕ್ ತಾಲೂಕಿನ ಪೀಡಿತ ಜನರಿಗೆ ನೆರವು ಸೇವೆಯನ್ನ, ಮಾನವೀಯ ನೆರವನ್ನ ನೀಡುವಂತಹ ಒಂದು ಶ್ರೀಮದ್ ಸ್ವಾಮಿ ಜಪಾನಂದ್ ಜಿ ಮಹಾರಾಜರು, ಇನ್ಫೋಸಿಸ್ನ ಫಾತಿಮಾ ಮೇಡಮ್ ಅವರು ಮತ್ತು ಕುಲಕರ್ಣಿ ಸರ್ ಅವರಿಗೆ ನಾವು ಪರಿಹಾರ ಕಿಟ್ಗಳ ವಿತರಣಾ ಕಾರ್ಯಕ್ರಮ, ಬಾಳಿಗೆ ಬೆಳಕಾಗ್ತಕ್ಕಂಥ ಒಂದು PG ಈ ಎರಡು ಊರುಗಳಲ್ಲಿ ಪ್ರವಾಹ ಪೀಡಿತ ಕುಟುಂಬಗಳಿಗೆ.
ನಮ್ಮ ವಾಲಂಟಿಯರ್ ಟೋಕನ್ಸ್ ಅವರು ಸರಿಯಾಗಿ ಒಂದು ಬ್ಯಾಗ್ ಮಾಡ್ಕೊಳ್ಳಿ ಸರ್. ಹೋದನ್ನಪ್ಪ ಸರ್, make ಒಂದು ಸ್ಮಾಲ್ ಬ್ಯಾಗ್ ಫಾರ್ that. ಆಗಲ್ಲ ಪ್ಲೀಸ್. ಎಲ್ಲರೂ ನಿಮ್ಮ ಕಾರ್ಡ್ಗಳನ್ನ ಬನ್ನಿ, ದಯವಿಟ್ಟು ಸಹಕಾರ ಕೊಡ್ರಿ. ಪೊಲೀಸ್ ಇಲಾಖೆಯವರು ಇಬ್ಬರು ಜನ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಬನ್ನಿ. ಬೇರೆದವರು ಮಾತಾಡಬಾರ್ದು. ವಾಲಂಟಿಯರ್ಸ್ ಮತ್ತೆ ಅಮ್ಮಂದಿರಿಗೆ ವಿಶೇಷ ವಿನಂತಿ, ನಿಮ್ಗೆ ಏನ್ ನೀರು ಕೊಟ್ಟಿದೀವಲ್ಲ ಆ ಕಾರ್ಡನ್ನು ಇಟ್ಕೊಳ್ಳಿ. ಶ್ರೀಮದ್ ಸ್ವಾಮಿ ಜಪಾನಂದಜಿ ಮಹಾರಾಜರು ತಮ್ಮ ಇರುವಂತ ದಯವಿಟ್ಟು ಸಹಕಾರ ಕೊಡಿ. ಪೊಲೀಸ್ ಸಿಬ್ಬಂದಿಯವರು ಒಂದ್ ಸೈಡ್ ಬನ್ನಿ ಈ ಕಡೆ.
ಅಲ್ಲಿಂದ ತಗೊಂಡ್ಬಂದ್ರೆ
ಬೇರೆದವರು ಯಾರು ಕೂಡ ಬರಬಾರ್ದು. ಎಕ್ಸ್ಟ್ರಾ ತಮ್ಮ ಕೊಡೋದು ಈ ಕಡೆ ಹಾಕಿ ದಯವಿಟ್ಟು. ಒಂದು ದೊಡ್ಡ ಕಾರ್ಯಕ್ರಮ, ಸೇವಾ ಕಾರ್ಯಕ್ರಮ ನಡೀತಾ, ಸ್ವಲ್ಪ ಬೇಗ ಬೇಗ ಕಾರ್ಯಕರ್ತರು ಕೊಡ್ರಿ.
ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಈ ಭಾಗದ ದೇವರಾಗಿ ನಮ್ಮೆಲ್ಲರ ಪಾಲಿಗೆ ಅವರ ಆರಾಧ್ಯ ದೈವವಾಗಿದ್ದಾರೆ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರು. ಅವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ನುಡಿಗಳನ್ನು ಆಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ.
ವಿತರಣೆ ಮಾಡ್ತಿರಲ್ಲ, ಉದ್ದೇಶವೇನು?
ಪ್ರತಿ ವರ್ಷ ಎಲ್ಲಿ ಈ ಥರ ಪ್ರವಾಹ, ಈ ಥರ ಎಲ್ಲಿ ನ್ಯಾಚುರಲ್ ಡಿಸಾಸ್ಟರ್ಸ್ ಅಂತ ಏನು ಹೇಳ್ತಾರೆ, ಪ್ರಾಕೃತಿಕ ತೊಂದರೆಗಳಾಗುತ್ತೋ ಅಲ್ಲಿ ಇನ್ಫೋಸಿಸ್ ಫೌಂಡೇಶನ್ ಮತ್ತು ಶ್ರೀರಾಮಕೃಷ್ಣ ಸೇವಾಶ್ರಮ ಅಲ್ಲಿಗೆ ಧಾವಿಸುತ್ತೆ. ಇದು ಆದಮೇಲೆ ನಾವು ಈಗಾಗಲೇ ಶುರು ಮಾಡಿದ್ದೀವಿ ಗೋಕಾಕಲ್ಲಿ, ಬೇರೆ ಬೇರೆ ಹಳ್ಳಿಗಳಲ್ಲಿ ಶುರು ಮಾಡಿದ್ದೀವಿ. ಇವತ್ತು ಗೋಕಾಕಲ್ಲಿ ಮಾಡಬೇಕಂತ ತಹಸೀಲ್ದಾರರು ಹಾಗೂ ನಮ್ಮ ರಮೇಶ್ ಜಾರಕಿಹೊಳಿ ಸಾಹೇಬರೆಲ್ಲ ತಿಳಿಸಿದ್ರು. ಅದಕ್ಕೋಸ್ಕರ ಇಲ್ಲಿ ನಾವು ಮಾಡ್ತಿದ್ದೀವಿ. ಇದು ಮಧ್ಯಾಹ್ನ ಇನ್ನೊಂದು ಹಳ್ಳಿ, ಇನ್ನು 2 ಹಳ್ಳಿ ಸೆಲೆಕ್ಟ್ ಮಾಡಿದ್ದೀವಿ, ಅಲ್ಲಿಗೆ ಹೋಗ್ತೀವಿ. ಇವತ್ತು 2000 ಜನಕ್ಕೆ ಕೊಡ್ತಾ ಇದ್ದೀವಿ. ಒಟ್ಟು 5000 ಜನಕ್ಕೆ ಈ ರೀತಿಯ ಸಹಾಯ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಭಾಳ ಕಷ್ಟವಾದ ಕೆಲಸ ಇದು. ಆದರೆ ಭಾಳ 25 ವರ್ಷದಿಂದ ಇದನ್ನೇ ಮಾಡ್ಕೊಂಡು ಬಂದಿದ್ದರಿಂದ ನಮಗಿದು ಸುಲಭವಾಗಿದೆ. ಭಾಳ ಎಲ್ಲೆಲ್ಲಿ ರಾಯಚೂರು, ಬಾಗಲಕೋಟೆ, ಮತ್ತು ಏನಂತ ಹೇಳ್ತೀರಿ, ಬೆಳಗಾಮು, ಆ ಪ್ರದೇಶಗಳಲ್ಲೆಲ್ಲ ಎಲ್ಲಿ ತೊಂದರೆ ಇದೆ ಅಲ್ಲಿ ಹೋಗಿ ಮಾಡ್ತಾ ಇದ್ದೀವಿ.
ಈಗ ಪ್ರವಾಹ ಪೀಡಿತರಿಗೆ ಕಿಟ್ ಕೊಡ್ತಿದ್ರ, ಅದರಂತೆ ರೈತರ ಬೆಳೆ ಹಾನಿ ಆಗಿದೆ, ಅವ್ರಿಗೆ ಏನು ಕೊಡ್ತಾ ಇದ್ದೀರಾ ನಿಮ್ಮ?
ಹೌದು, ರೈತರ ಬೆಳೆಯವ್ರಿಗೆ ಈಗ ಸದ್ಯಕ್ಕೆ ನಾವು ಇನ್ನೂ ಏನೂ ಶುರು ಮಾಡಿಲ್ಲ. ಅವ್ರಿಗೂ ಸಹ ನಾವು ಈ ಕಿಟ್ಗಳನ್ನೆಲ್ಲ ಕೊಡ್ತಾ ಇದ್ದೀವಿ. ನಾವು ಸರ್ಕಾರಕ್ಕೆ ರೈತರ ಪರವಾಗಿ ಬೇಡ್ಕೋತೀವಿ, ಕೇಳ್ಕೊತಿಲ್ಲ, ನಾನು ಬೇಡ್ಕೋತಿದ್ದೀವಿ. ರೈತರು ನಮ್ಮ ದೇಶದ ಬೆನ್ನೆಲುಬು. ನಾನು ನೋಡಿದ್ದೀನಿ, ಕಳೆದ ಬಾರಿ ಬಂದಾಗ ನಾನು ಆ ಬ್ರಿಡ್ಜ್ ನೀರೊಳಗಡೆ ಇದ್ದದನ್ನು ನಾನು ಕಂಡಿದ್ದೀನಿ. ಅದರಿಂದ ಅವ್ರ ನೋವು ಅರ್ಥ ಆಗುತ್ತೆ. ನಾನು ಸರ್ಕಾರದವ್ರಿಗೆ ನಾನೊಂದು ಮನವಿ ಮಾಡ್ಕೊಳ್ತಿದ್ದೀನಿ. ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯ ಹಿನ್ನೆಲೆಯಲ್ಲಿ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಏನಂದ್ರೆ, ರೈತರಿಗೆ ಫಸ್ಟ್ ನೀವು ಮೊದಲು ಆದ್ಯತೆ ಕೊಡಿ ಅಂತ ಹೇಳ್ತೀನಿ.
ಈ ರಾಜ್ಯದಲ್ಲಿ, ದೇಶದಲ್ಲಿ ಜನರು ಶ್ರೀಮಂತರು ಇದ್ದಾರೆ, ವಿನಾಕಾರಣ ಖರ್ಚು ಮಾಡ್ತಿದ್ದಾರೆ, ಅವ್ರಿಗೇನು ಹೇಳಕ್ ಬಯಸ್ತೀರಾ?
ಒಂದು ಮಾತು ಹೇಳ್ತೀನಿ. ಸ್ವಾಮಿ ವಿವೇಕಾನಂದರು ಮೈಸೂರು ಮಹಾರಾಜರಿಗೆ 1893ನೇ ಇಸ್ವಿಲಿ ಒಂದು ಪತ್ರ ಬರೀತಾರೆ. ಆ ಪತ್ರದ ಸಾರಾಂಶ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು. ಅವ್ರು ಬರೀತಾರೆ, they alone live who live for others, the rest are more dead than alive ಅಂತ. ನಾವು ಪರರಿಗೋಸ್ಕರ, ಇತರರಿಗೋಸ್ಕರ, ನಾವು ಸೇವೆಗೋಸ್ಕರ ನಾವು ಜೀವನ ನಡೆಸಬೇಕು. ನಾನೇ ಜೀವನ ನಡೆಸ್ಬೇಕನ್ನೋದಂತಹ ಸ್ವಾರ್ಥ ಇದು ನಮ್ಮ ದೇಶದಲ್ಲಿ ಇಲ್ಲ. ಸ್ವಾರ್ಥ ಅದು ಬಂದಿಲ್ಲ. ಆದರೆ ಅಲ್ಲಿ ಇಲ್ಲಿ ಮಧ್ಯ ನಾವು ನೋಡ್ತೀವಿ. ಅವ್ರಿಗೆಲ್ಲ ನನ್ನ ಒಂದು ಹೃತ್ಪೂರ್ವಕವಾದ ಪ್ರಾರ್ಥನೆ ಏನಂದ್ರೆ, ನೀವೇನೇ ಖರ್ಚು ಮಾಡಿ ಏನು ಮಾಡಿ ಜನಗಳ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ. ಈಗ ನಾನು ನಿನ್ನೆ ವಯನಾಡಿಂದ ಬಂದಿದ್ದೀನಿ. ಆ ವಯನಾಡಿಗೆ ಹೋದರೆ ಊರೇ ಇಲ್ಲ, ಊರುಗಳೇ ಇಲ್ಲ. ಆ ಊರು ಎರಡು ಊರ ಹೆಸರು ಹೇಳ್ತಾರೆ, ಆ ಎರಡು ಊರೇ ಇಲ್ಲ. ಒಬ್ಬ ಹುಡುಗ ಅಳ್ತಾ ನಿಂತ್ಕೊಂಡಿದ್ದ, ನಾನು ಅವನ ಹತ್ರ ಮಾತಾಡ್ತಾ ಇದ್ದೀನಿ. ಅವ್ನಿಗೆ ಹೇಳ್ದೆ, ಏನು ನಮ್ಮ ದೇಶದಲ್ಲಿ ಆದಷ್ಟು ದುಂದು ವೆಚ್ಚವನ್ನು ಮಾಡದೆ, ನಮ್ಮ ಹಣವನ್ನ ಅಥವಾ ನಮ್ಮ ಸಂಪತ್ತನ್ನ ತೋರಿಸದೆ ನಾವು ಜನರಿಗೋಸ್ಕರ ಜನಾರ್ದನನ್ನ ಸೇವೆ ಮಾಡಿದ್ರೆ ಒಳ್ಳೇದಾಗತ್ತೆ. ನಮ್ಮ ಪರಂಪರೆ ನೋಡ್ಕೊಂಬನ್ನಿ, ಎಲ್ಲರೂ ಹಾಗೆ ಬಂದಿರೋದೆ. ನಮ್ಮ ದೇಶದ ಇತಿಹಾಸ ನೋಡ್ಕೊಂಬನ್ನಿ, ಎಲ್ಲರೂ ದೇಶಕ್ಕೋಸ್ಕರ ತ್ಯಾಗ ಮಾಡಿದ್ದವರೇ. ನಮ್ಮ ದೇಶದ ಎರಡು ಮುಖ್ಯವಾದ ಅಂಶ ಏನಂದ್ರೆ ತ್ಯಾಗ ಮತ್ತು ಸೇವೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಸರ್ವಿಸ್ ಅಂಡ್ ಸ್ಯಾಕ್ರಿಫೈಸ್. ಇದು ಆಗ್ಬೇಕಂತ ನನ್ನ ಭಾವನೆ. ನನ್ನ ಕನಸಿನ ಭಾರತ ಎಷ್ಟು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಎಷ್ಟು ಶೇರ್ ಮಾರ್ಕೆಟ್ ಮೇಲಕ್ಕೆ ಹೋಯ್ತು ಅಂತಲ್ಲ, ರೈತನ ಮಕ್ಕಳು ಎಷ್ಟು ಓದಿದ್ದಾರೆ, ಎಷ್ಟು ವಿದ್ಯಾವಂತರಾಗಿದ್ದಾರೆ, ರೈತ ಹೇಗೆ ಜೀವನ ನಡೆಸ್ತಾನೆ, ಅದು ನನ್ನ ಒಂದು ದೇಶದ ಪ್ರಗತಿಗೆ ಅದ ಒಂದು ಗುರಿ ಅಂತ ನನ್ನ ಭಾವನೆ.
ತಮ್ಮ ಸಂಸ್ಥೆಯಿಂದ ಈಗ ಎಲ್ಲಿವರೆಗೂ ಎಷ್ಟು ಪರಿಹಾರ ನೀಡಿದೆ, ಕಿಟ್ ನೀಡಿದೆ?
25 ವರ್ಷದಲ್ಲ, ಆವ್ರೇಜ್ ಒಂದು ವರ್ಷಕ್ಕೆ ಒಂದು 25ರಿಂದ 30 ಸಾವಿರ ತಗೊಳ್ಳಿ, ಆವ್ರೇಜ್ ತಗೊಳ್ಳಿ.
ಓಕೆ.
ಮಾಡ್ಕೊಂಡ್ವಿ. ಇದ್ರ ಜೊತೆ ನಾವು ಪಾವಗಡ, ಕರ್ನಾಟಕದ ತುಮಕೂರು ಜಿಲ್ಲೆ ಪಾವಗಡದಲ್ಲಿ ಆಸ್ಪತ್ರೆ ನಡೆಸ್ತಾ ಇದ್ದೀವಿ. ಕುಷ್ಠರೋಗಿಗಳಿಗೆ, ಕ್ಷಯರೋಗಿಗಳಿಗೆ, ಕಣ್ಣಿಲ್ದಿದ್ದವ್ರಿಗೆ. ಮತ್ತು ಇದುವರೆಗೆ ಸುಮಾರು 15,000 ಕ್ಷಯರೋಗಿಗಳಿಗೆ ಔಷಧಿ ಕೊಟ್ಟಿದ್ದೀವಿ ಉಚಿತವಾಗಿ. ಸುಮಾರು 6,000 ಜನಕ್ಕೆ ಕುಷ್ಠರೋಗಿಗಳಿಗೆ ಉಚಿತವಾದ ಸೇವೆ ಮಾಡ್ತಾ ಇದ್ದೀವಿ, ಇವತ್ತಿಗೂ ಮಾಡ್ತಾ ಇದ್ದೀವಿ. ಹಾಗೆ ಅವರ ಕೈಗಳು ಅಂದರೆ ಪುನರ್ ಅಂಗ ಜೋಡಣೆಯ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿ ನಮ್ಮದು ಒಂದೇ ಸಂಸ್ಥೆ ಅದು ಮಾಡ್ತಾ ಇರೋದು. ಸಹಸ್ರ ಸಹಸ್ರ ರೂಪಾಯಿಗಳಾಗುತ್ತೆ, ಆದರೂ ನಾವು ಅದನ್ನು ಸ್ವಾಮಿ ವಿವೇಕಾನಂದರ ಹೆಸರಲ್ಲಿ ಮಾಡ್ತಾ ಇದ್ದೀವಿ. ಇದರೆಲ್ಲದರ ಜೊತೆ ಕಣ್ಣು ಬಹಳ ಮುಖ್ಯವಾದ ಅಂಗ. ಅಲ್ಲಿ 45,000 ಆಪರೇಷನ್ ಆಗಿದೆ. ಒಂದು ಗ್ರಾಮಾಂತರ ವಿಭಾಗದ ಆಸ್ಪತ್ರೆಯಲ್ಲಿ 45,000 ಆಗಿದೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಈ ಕೆಲಸ ಹೇಗಾಗಿದೆ.
ನಿಮ್ಮ ಕಿಟ್ಟಲ್ಲಿ ಏನೇನು ಪದಾರ್ಥ ಇದೆ?
ಈ ಕಿಟ್ಟಲ್ಲಿ ಅಕ್ಕಿ, ಸಕ್ಕರೆ, ಬೇಳೆ, ಗೋಧಿ ಹಿಟ್ಟು, ಸಾಂಬಾರ್ ಪದಾರ್ಥಗಳು, ಟೀ ಪೌಡ್ರು, ಇದ್ರ ಜೊತೆ ಹೊಸ ಸೀರೆ, ಹೊಸ ಪಂಚೆ, ಲುಂಗಿ, ಜೊತೆಯಲ್ಲಿ ಟವಲ್ಲು ಇತ್ಯಾದಿಗಳನ್ನ ಕೊಡ್ತಾ ಇದ್ದೀವಿ.
Okay sir, thank you.
ನೀಡತಕ್ಕಂತಹ ಈ ಒಂದು ಕಾರ್ಯದಲ್ಲಿ ಉಪಸ್ಥಿತಿಯನ್ನು ಹೊಂದಿರತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಬಂಧು ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರು, ಮಾನ್ಯ ಜನಪ್ರಿಯ ಶಾಸಕರು ಗೋಕಾಕ್ ಇವರನ್ನು ಸಹಿತ ನಾವು ಸಮಸ್ತ ಮಹಾಜನತೆ ಪರವಾಗಿ ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯರ ಪರವಾಗಿ ಮತ್ತು ಪೂಜ್ಯರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಯನ್ನ ಶ್ರೀಯುತ ಮಹಾಂತೇಶ್ ಲೋಟೆ ಅವರು, ಜಿಲ್ಲಾ ಸಂಯೋಜಕರು, ರಾಮಕೃಷ್ಣ ಆಶ್ರಮ ಮತ್ತು ಇನ್ಫೋಸಿಸ್ ಫೌಂಡೇಶನ್ ಇವರು ಪ್ರಾಸ್ತಾವಿಕ ನುಡಿಯನ್ನ ಆಡಲಿದ್ದಾರೆ.
ಏ, ಇದು ಮುಗಿಲ್ರಿ, ಇಲ್ಲಿ ಕೊಡ್ರಿ, ಇದು ಎರಡು ಮಾಡಿ ಕಡೆ ಕೊಡ್ರಿ, ಕಲೆಕ್ಟ್ ಮಾಡ್ರಿ ಪಾಸ್ ನೀವು. ನೀವು ಕಲೆಕ್ಟ್ ಮಾಡ್ಕೊರಿ.
ಒಂದು ಕಾರ್ಯವನ್ನ 1,000 ಕುಟುಂಬಗಳಿಗೆ ಅವರು ಮಸಗುಪ್ಪಿ ಮತ್ತು ಹುಣಸಾಲ್ ಪಿಜಿ ಗ್ರಾಮಗಳ ಪ್ರವಾಹ ಪೀಡಿತ ಕುಟುಂಬಗಳಿಗೆ ನೆರವು ನೀಡೋದ್ರ ಮೂಲಕ ಮಾನವೀಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ನಾವು ಪೂಜ್ಯರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಎರಡನೇ ಹಂತದಲ್ಲಿ ಇವತ್ತು ಗೋಕಾಕ್ ನಗರದಲ್ಲಿ ಪ್ರವಾಹ ಪೀಡಿತ ಕುಟುಂಬಗಳಿಗೆ 1500 ಕುಟುಂಬಗಳಿಗೆ ಕಿಟ್ಗಳನ್ನ ವಿತರಿಸುವುದರ ಮೂಲಕ ಮಾನವೀಯ ಸೇವೆಯನ್ನ ನೀಡ್ತಾ ಇದ್ದಾರೆ ಶ್ರೀಮದ್ ಸ್ವಾಮಿ ಜಪಾನಂದ್ಜಿ ಮಹಾರಾಜರು. ಅವರನ್ನು ಸಹಿತ ನಾವು ಪ್ರೀತಿಪೂರ್ವಕವಾಗಿ ಸಮಸ್ತ ಮಹಾಜನತೆ ಪರವಾಗಿ ಹಾಗೂ ಸನ್ಮಾನ್ಯ ಶ್ರೀ ರಮೇಶ್ ಪೂಜ್ಯರಿಗೆ ಭಕ್ತಿಯ ನಮನಗಳನ್ನ ಸಲ್ಲಿಸ್ತಾ,
ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣಿ. ಆತ್ಮೀಯ ಬಂಧುಗಳೇ, ಈ ಕಾರ್ಯಕ್ರಮ ಒಂದು ವಿಶೇಷವಾದ ಕಾರ್ಯಕ್ರಮ ಅಂತ ಅನ್ಕೊಳ್ಳಿ. ಕಾರಣ ಇಷ್ಟೇ, ಕಷ್ಟದಲ್ಲಿರೋರಿಗೆ ನಮ್ಮ ಶ್ರೀ ರಮೇಶ್ ಜಾರಕಿಹೊಳಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ಬಹಳ ಮುಖ್ಯ. ಆ ಒಂದು ಕಾರಣದಿಂದ ಸ್ವಾಮಿ ವಿವೇಕಾನಂದರು ಹೇಳಿದ್ದು ಅದೇ, ಜೀವನಲ್ಲಿ ಶಿವನನ್ನ ಕಂಡು, ಜೀವನಲ್ಲಿ ಮಾಧವನನ್ನ ಕಂಡು, ಮಾನವನಲ್ಲಿ ಮಾಧವನನ್ನ ಕಂಡು ಸೇವೆ ಮಾಡ್ಬೇಕಂತ. ಆ ವಿಚಾರಧಾರೆಯಲ್ಲಿ ಇನ್ಫೋಸಿಸ್ ಫೌಂಡೇಶನ್ ಮತ್ತು ರಾಮಕೃಷ್ಣ ಸೇವಾಶ್ರಮ ಕಳೆದ 25 ವರ್ಷಗಳಿಂದಲೂ ಮಿಗಿಲಾಗಿ ಈ ರೀತಿಯ ಕೆಲಸ ಮಾಡಿದೆ. ನಾ ಹಿಂದೆನೂ ಬಂದಿದ್ದೀನಿ ಉತ್ತರ ಕರ್ನಾಟಕದ ಭಾಗಕ್ಕೆ, ಗೋಕಾಕ್ಗೆ ಮೊದಲೇ ಸಂದರ್ಭದಲ್ಲಿ ಬರ್ತಿರೋದು. ಇಂತಹ ಒಬ್ಬರು ನಾಯಕರು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ ಅಂದ್ರೆ ಅವರ ಹೃದಯ ವೈಶಾಲ್ಯತೆ ತೋರುತ್ತೆ. ಇದು ಈ ಕೆಲಸ ಏನ್ ಪರವಾಗಿಲ್ಲಪ್ಪ, ಏನು ಹಂಚತ್ತನ್ನ ಹಂಚ್ಕೊಂಬನ್ನಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಅವ್ರು ಬಂದಿದ್ದಾರೆ ಅಂದ್ರೆ ಅವರ ಮನಸ್ಸಿನಲ್ಲಿ ಆ ಒಂದು ಫೀಲಿಂಗ್ ಅಂತ ಇದೆ, ಆ ಒಂದು ಭಾವನೆ ಇದೆ. ಅವರಿಗೆ ಭಗವಂತ ಎಲ್ಲ ರೀತಿಯ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಂಡು, ತಹಸೀಲ್ದಾರ್ ಸಾಹೇಬ್ರು ಹಾಗೂ ನಮ್ಮ ಮಹಾಂತೇಶ್ ನಮ್ಮ ಕೋಆರ್ಡಿನೇಟರ್ ಆಗಿದ್ದಾರೆ, ನಮ್ಮ ಸಂಯೋಜಕರು ಮಹಾಂತೇಶ್ ಅವ್ರು ಹೇಳ್ತಾ ಇದ್ರು ನಂಗೆ ಎಷ್ಟು ಮಟ್ಟಿಗೆ ತಹಸೀಲ್ದಾರ್ ಅವರು ಅವ್ರ ಜೊತೆ ನಿಂತು ಎಲ್ಲ ಕೆಲಸ ಮಾಡ್ತಿದ್ದಾರೆ ಅಂತ. ಹಾಗೆ ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೆ ನಾನು ಯಾವಾಗ್ಲೂ ಒಂದು ಸ್ಪೆಷಲ್ thanks ಹೇಳ್ತೀನಿ. ಯಾಕೆಂದ್ರೆ ನಿಮ್ಮ ಒಂದು ಪ್ರೆಸೆನ್ಸ್, ನಿಮ್ಮ ಒಂದು ಇರುವಿಕೆನೆ ಎಲ್ಲರಲ್ಲೂ ಒಂದು ಶಿಸ್ತು ಬರುತ್ತೆ. ಹಾಗೆ ಎಲ್ಲ ಅಧಿಕಾರಿ ವರ್ಗದವ್ರಿಗೆ, ಎಲ್ಲ ಮಾಧ್ಯಮದವರಿಗೆ, ಎಲ್ಲದಕ್ಕಿಂತ ಮಿಗಿಲಾಗಿ ಇನ್ಫೋಸಿಸ್ ಫೌಂಡೇಶನ್ನಿನ ಎಲ್ಲ ಅಧಿಕಾರಿಗಳು ಮತ್ತು ಇಲ್ಲಿ ಬಂದಿರುವಂತಹ ಸ್ವಯಂ ಸೇವಕರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇದು ನೋವಿಂದ ಮಾಡುವಂತ ಕೆಲಸ, ಇಲ್ಲಿ ಸಂತೋಷ ಇಲ್ಲ. ಯಾಕೆಂದ್ರೆ ನಾನು ಈಗ ಕೇರಳದಿಂದ ಬಂದಿದ್ದೇನೆ, ನಿನ್ನೆ ಕೇರಳದಲ್ಲಿದ್ದೆ, ಅಲ್ಲೂರು ಕಷ್ಟ. ಯಾಕೆ ಹೀಗೆ ಕಷ್ಟ ಪಡ್ತಾನೆ ಇವ್ರು? ಬಹಳ ಚೆನ್ನಾಗಿ ಹೇಳಿದ್ರು ರಮೇಶ್ ಜಾರಕಿಹೊಳಿಜಿಯವರು. ಏನ್ ಹೇಳಿದ್ರು ಅಂದ್ರೆ, ನಾವೆಲ್ಲ ಏನ್ ಮಾಡಿದ್ರು ದೇವರಂತ ಇದ್ದಾನೆ, ಅವನು ಅದನ್ನ ನಿರ್ಧರಿಸ್ತಾನೆ. ಆದ್ರೆ ನಾವೆಲ್ಲ ನಿಮ್ ಜೊತೆ ಇದ್ದೀವಿ, ನಾವು ಕಷ್ಟದಲ್ಲಿ ಇರೋರಿಗೆ ಮೊದಲು ನಾವು ಅವರಿಗೆ ಸೇವೆ ಮಾಡ್ಬೇಕಂತ ನಮ್ಮ ಒಂದು ಧ್ಯೇಯ.
ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯಲ್ಲಿ ಅದು ಬಹಳ ಮುಖ್ಯ, ಇನ್ಫೋಸಿಸ್ ಫೌಂಡೇಶನ್ ಅಲ್ಲೂ ಅದು ಬಹಳ ಮುಖ್ಯ. ಹಾಗಾಗಿ ಇಬ್ರು ಜೊತೆಗೂಡಿ ಬಂದಿದ್ದೀವಿ. 5,000 ಜನಕ್ಕೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು 1,500 ಜನಕ್ಕೆ ಮಾಡಾಗಿದೆ, ಇವತ್ತು 2,000 ಜನಕ್ಕೆ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ. ನಮ್ಮ ಆಡಳಿತ ತಹಸೀಲ್ದಾರ್ ಅವರ ಸಹಕಾರದಿಂದ ಮತ್ತು ಆಡಳಿತ ವರ್ಗದವರಿಂದ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ದೇವ್ರಿಗೆ ಇದನ್ನ ಬೇಡ್ಕೊಳ್ಳೋಣ, ಯಾಕಂದ್ರೆ ಕಷ್ಟ ಕೊಡಬೇಡ ಅಂತ ಬೇಡ್ಕೊಳಕ್ ನನ್ನ ಕೈಲಿಲ್ಲ, ಆದ್ರೆ ಕಷ್ಟವನ್ನ ಎದುರಿಸುವಂತ ಶಕ್ತಿ ಕೊಡು ಅಂತ ಕೇಳ್ಕೊಳ್ಳೋಣ. ಅವನ ಕೈಲೇ ಎಲ್ಲ ಇದೆ, ಅವನು ನಿಮ್ಮ ಪ್ರಾರ್ಥನೆ ಮಾಡ್ತಾನೆ. ನಿಮ್ಮೆಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.